ನಮಸ್ಕಾರ ವೀಕ್ಷಕರೇ, deguladarshana travelkannadiga ಚಾನಲ್ಗೆ ಸ್ವಾಗತ. ನಾವಿವತ್ತು Mavinakere ಗ್ರಾಮದಲ್ಲಿ ಒಂದು ವಿಶೇಷ ಗಮನಿಸಿದ್ದು ಅಂತಂದರೆ, ಹನುಮ ಜಯಂತಿ ಪ್ರಯುಕ್ತ ನಮ್ಮ ಊರಿನಲ್ಲಿ ಇದೇ ಫಸ್ಟು ಈ ಥರ ಒಂದು ಕಟೌಟ್ನ ನಾವು ನೋಡಿದ್ವಿ. ರಾಜಾಪುರದಲ್ಲಿ ಹನುಮಂತರಾಯನ ದೇವಸ್ಥಾನ ಇದೆ ಅಂತ ನಮಗೆ ಗೊತ್ತಿತ್ತು, ನಾವು ಯಾವತ್ತೂ ಹೋಗಿರಲಿಲ್ಲ. ಸೊ ಅದಕ್ಕೆ ಹೋಗೋಣ ಅಂತ ನಾವು ಹೊರಟ್ವಿ. ಹಾಗೆ ದಾರಿ ಮಧ್ಯೆ ನಮಗೆ ಲಾಸ್ಟ್ ಟೈಮು ಮುನೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲಿ ಹೇಮಾವತಿ ನಾಲೆ ಪಕ್ಕದಲ್ಲೇ ರಾಜಾಪುರಕ್ಕೆ ಹೋಗುವಂಥ ದಾರಿ ಇದೆ. ರಾಜಾಪುರ ಅಂದರೆ ಮಾವಿನಕೆರೆಗೆ ಸೇರಿರುವಂಥದ್ದು. ರಾಜಾಪುರದಲ್ಲಿ ಈಗ ಅಲ್ಲಿ ಯಾರೂ ಇಲ್ಲ. ಅಲ್ಲಿ ಹನುಮಂತರಾಯನ ದೇವಸ್ಥಾನ ಮತ್ತು ಮಾರಮ್ಮನ ದೇವಸ್ಥಾನ ಅಂತ ಇತ್ತಂತೆ. ಮಾರಮ್ಮನ ದೇವಸ್ಥಾನ ಬಿದ್ದೋಗಿದೆ, ಅಲ್ಲಿ ಯಾವುದೇ ರೀತಿಯ ಅವಶೇಷಗಳು ನಮಗೆ ಸಿಗಲಿಲ್ಲ. ರಾಜಾಪುರದಲ್ಲಿ ಹನುಮಂತರಾಯನ ದೇವಸ್ಥಾನ, ಚೋಳರ ಕಾಲದ ದೇವಸ್ಥಾನ ಇದೆ. ನಾವೀಗ ಅಲ್ಲಿ ಹೋಗ್ತಾ ಇದ್ದೀವಿ. ಸುಮಾರು ಒಂದು 30 ವರ್ಷಗಳ ಹಿಂದೆ ಇಲ್ಲಿ ಹೇಮಾವತಿ ನಾಲೆ ಆಯಿತು. ಈ ನಾಲೆ ಆದಮೇಲೆ ಮುನೇಶ್ವರನ ದೇವಸ್ಥಾನಕ್ಕಾಗಲಿ ರಾಜಾಪುರಕ್ಕಾಗಲಿ ಒಂದು ರಸ್ತೆ ಮಾರ್ಗ ಚೆನ್ನಾಗಿ ಇದೆ. ರಾಜಾಪುರಕ್ಕೆ ಅವತ್ತಿನ ಕಾಲದಲ್ಲೇ ನಕ್ಷೆ ಇದೆ. ಅದು ನಕ್ಷೆ ಯಾವ ಕಡೆಯಿಂದ ಹೋಗುತ್ತೆ ಗೊತ್ತಿಲ್ಲ. ಸೊ ಸದ್ಯಕ್ಕೆ ನಾವು ಇಲ್ಲಿ ಏನು ಹೋಗ್ತಾ ಇದೀವಲ್ಲ, ಇಲ್ಲಿಂದ ನಾವು ಸ್ಟ್ರೈಟ್ ಹೋದರೆ ಇಲ್ಲೇನಹಳ್ಳಿ, ಕೋಡಿಹಳ್ಳಿ, ದಬ್ಬೆಘಟ್ಟ ಸಿಗುತ್ತೆ. ನಾವು ಲೆಫ್ಟ್ ಹೋದರೆ ಮುನೇಶ್ವರನ ದೇವಸ್ಥಾನ. ಸೊ ಬಲಗಡೆ ತಿರ್ಕೊಂಡ್ರೆ ರಾಜಾಪುರ ಸಿಗುತ್ತೆ. ಕೆಲವರು ರಾಜಾಪುರ ಅಂತಾರೆ, ರಾಚಾಪುರ ಅಂತಾರೆ. ನಾವೀಗ ಮುನೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಇದೇ ವರ್ಷ ಆಗಸ್ಟ್ 10, 2024ನೇ ಇಸ್ವಿನಲ್ಲಿ ಓಪನ್ ಆದಂತಹ ಮುನೇಶ್ವರ ದೇವಸ್ಥಾನ. ಇಲ್ಲಿ ಲ್ಯಾಂಡ್ ಮಾರ್ಕು ಮೂರಾಯಿತು: ಬೆಟ್ಟದ ಕಟ್ಟೆ, ಆಲದ ಮರ, ಮುನೇಶ್ವರನ ದೇವಸ್ಥಾನ.
ನಮಸ್ಕಾರ ಸ್ನೇಹಿತರೆ, ನೋಡಿ ಇದು ಮಾವಿನಕೆರೆನಲ್ಲಿ ಇರ್ತಕ್ಕಂಥ ಮುನೇಶ್ವರ ದೇವಸ್ಥಾನ. ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಇನ್ನೂ ವಿಗ್ರಹ ಸ್ಥಾಪನೆ ಆಗಿರಲಿಲ್ಲ.
ಹಾಗೆ ಈ ದೇವಸ್ಥಾನದ ಪಕ್ಕದಲ್ಲೇ ಇದೆ ಬೆಟ್ಟದ ಕಟ್ಟೆ. ಇದು ತುಂಬ ದೊಡ್ಡದಾಗೇ ಇದೆ. ಇಲ್ಲೂ ಕೂಡ ಹಲವಾರು ದೇವರ ಕಾರ್ಯಗಳನ್ನ ಮಾಡ್ತಾರೆ. ಈ ಕಟ್ಟೆಯಲ್ಲಿ ಸ್ನಾನ ಮಾಡ್ಕೊಂಡು ಹೋದರೆ ತುಂಬ ಒಳ್ಳೆಯದಾಗುತ್ತೆ, ಚರ್ಮ ಕಾಯಿಲೆಗಳೆಲ್ಲ ವಾಸಿಯಾಗುತ್ತೆ ಅಂತ ಜನರ ನಂಬಿಕೆ. ನೋಡಿ, ಪಕ್ಕದಲ್ಲೇ ಇದೆ ಆಲದ ಮರ, ಬೆಟ್ಟದ ಕಟ್ಟೆ ಆಲದ ಮರ. ಅದೇ ಈಗ ಆಲದ ಮರಕ್ಕೆ ಸೆರೆ ಬಿಡಿಸಿದ್ದಾರೆ ಗ್ರಾಮದ ವತಿಯಿಂದ. ದೇವಸ್ಥಾನ ಎದುರುಗಡೆ ಇರುವಂಥ ಈಚಲು ಮರ. ಈಗ ನಾವು ನೆಕ್ಸ್ಟು ನೋಡಿ, ನಾವು ಅಲ್ಲಾಸೆ ಬಂದಿದ್ದು, ಈಗ ನಾವು ಸ್ಟ್ರೈಟ್ ಹೋಗ್ತಾ ಇದ್ದೀವಿ ರಾಜಾಪುರದ ಹನುಮಂತರಾಯನ ದೇವಸ್ಥಾನ. ಇದು ಹೇಮಾವತಿ ನಾಲೆ. ಇದು ಪೂರ್ತಿ ಏನು ನೋಡ್ತಾ ಇದ್ರಲ್ಲ, ಹೇಮಾವತಿ ನಾಲೆ. ನೋಡಿ, ಇಲ್ಲೊಂದು ತೋಟ ಇದೆ, ಇಲ್ಲೊಂದು ಬ್ರಿಡ್ಜ್ ಹತ್ರ ನಾವು ಬಲಗಡೆ ತೊಗೊತಾ ಇದ್ದೀವಿ. ಟಾರ್ ರೋಡಿಂದ ಬಂದರೆ ಆ ಕಡೆಯಿಂದ ಲೆಫ್ಟ್ ತೊಗೋಬೇಕು.
ಪುರಾತನವಾದ ಹನುಮಂತರಾಯನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ರಾಜಾಪುರದ ಹನುಮಂತರಾಯನ ದೇವಸ್ಥಾನಕ್ಕೆ. ರಸ್ತೆ ಇದೆ, ಸ್ವಲ್ಪ ಜೀರ್ಣೋದ್ಧಾರ ಮಾಡಬೇಕಾಗಿದೆ. ರಸ್ತೆ ಇದೆ, ಪರವಾಗಿಲ್ಲ. ಮಳೆ ಎಲ್ಲ ಬಂದರೆ ಸ್ವಲ್ಪ ಕಷ್ಟ. ಓ ಬಂದ್ವಿ ಬಂದ್ವಿ ಬಂದ್ವಿ, ರಾಜಾಪುರದ ಹನುಮಂತರಾಯನ ದೇವಸ್ಥಾನಕ್ಕೆ ಬಂದ್ವಿ. ಇನ್ನೊಂದು ದೇವಸ್ಥಾನ, ಎರಡೆರಡು ದೇವಸ್ಥಾನ ಇದೆ ಇಲ್ಲಿ. ಇಲ್ಲೊಂದು ಹೊಸ ದೇವಸ್ಥಾನ ಇದೆಯಾ? ಹೊಸದಾಗಿ ಕಟ್ಟಿದಾರಾ? ಏ ಚೆನ್ನಾಗಿದೆ ನೋಡಿ. ಪುರಾತನವಾದಂಥ ರಾಜಾಪುರದ ಹನುಮಂತರಾಯನ ದೇವಸ್ಥಾನ ನೋಡಿ. ಊರಲ್ಲಿ ಯಾರೂ ಇಲ್ಲ, ಹನುಮಂತರಾಯ ಮಾತ್ರನೇ ಇರೋದು. ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಮಾರಮ್ಮನ ದೇವಸ್ಥಾನ ಇದೆಯಂತೆ, ಅದು ನಮಗೆಲ್ಲ ಸಿಗಲಿಲ್ಲ. ಇಲ್ಲೊಂದು ಹೊಸದಾಗಿ ಇನ್ನೊಂದು ದೇವಸ್ಥಾನ ಕಟ್ಟಿದ್ದಾರೆ ಪಕ್ಕದಲ್ಲಿ. ಯಾಕೆ ಏನು ಅಂತ ಆಮೇಲೆ ಹೇಳ್ತೀನಿ. ನೋಡಿ, ಏಂತಕ್ಕೋಸ್ಕರ ಖಾಲಿ ಮಾಡಿದ್ರು ಅಂದರೆ, ಅವತ್ತಿನ ಕಾಲದಲ್ಲಿ kalara, ಪ್ಲೇಗು ಅದಕ್ಕೆಲ್ಲ ಔಷಧಿ ಸಿಗದೆ ಜನ ಊರೂರನ್ನೇ ಬಿಟ್ಟು ಹೋಗ್ತಾಯಿದ್ರು. ಇವಾಗ ಹೊಸ್ದಾಗಿ ಇನ್ನೊಂದು ಮಾಡಿದರೆ ಸುಮಾರು 33 ವರ್ಷಗಳನ್ನ ಆಯಿತು ಅಂತ ಕೇಳ್ಪಟ್ಟೆ. ಈಗ ಹನುಮ ಜಯಂತಿ ವಿಶೇಷವಾಗಿ ಬಂದಾಗ ನಮ್ಮೂರಿನ ಗ್ರಾಮದ ಗಂಗಣ್ಣ, ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಇಲ್ಲಿ ಚೆನ್ನಾಗಿ ಇದು ಮಾಡಿದ್ದಾರೆ. ಬನ್ನಿ, ದೇವಸ್ಥಾನದ ಒಳಗಡೆ ಹೋಗೋಣ. ನಾವು ನೆನೆಸ್ಕೊತಾ ಇದ್ವಿ, ಅವರು ಗಂಗಣ್ಣ ಅವರೇ ಅಲ್ಲೇ ಇದ್ದಾರೆ, ಪೂಜೆ ಮಾಡ್ತಾಯಿದ್ದಾರೆ. ನಮ್ಗೆ ಭಾಳ ಖುಷಿ ಆಯಿತು, ಪೂಜೆ ಮಾಡ್ತಾಯಿದ್ರು ಅವರೇ. ನೋಡಿ, ಇದು ಹೊಸ್ದಾಗಿ ನಿರ್ಮಾಣ ಮಾಡಿರುವಂಥದ್ದು. ಆ ಕಡೆ ಪಕ್ಕದಲ್ಲಿರೋದು ಹಳೆಯ ದೇವಸ್ಥಾನ. ಈ ದೇವಸ್ಥಾನ ನಿರ್ಮಾಣ ಮಾಡಿದಂತಹ ಬೋರಪ್ಪ ಸ್ವಾಮಿಗಳು, ಇವರು ಮಾವಿನಕೆರೆಯವರು. ನಾವು ಇವು ಬೋರಪ್ಪ ಸ್ವಾಮಿಗಳು ಇಲ್ಲಿ ತೋಟಕ್ಕೆ ಅಂತ ಬಂದಾಗ ದೇವರ ಆಶೀರ್ವಾದವಾಣಿಯಾಗಿ ಇಲ್ಲಿ ದೇವಸ್ಥಾನ ಕಟ್ಟಿಸ್ಬೇಕು ಅಂತ ಒಂದು ಆಜ್ಞೆ ಆಗಿದೆ. ಆವಾಗ ಅವರು ದೇವಸ್ಥಾನ ಕಟ್ಟಿದ್ದಾರೆ. ಅವರೇ ಕೂಡ ಪೂಜೆ ಮಾಡ್ತಾರೆ, ಅವ್ರ ವಂಶಸ್ಥರೇ ಪೂಜೆ ಮಾಡ್ತಾ ಇರೋದು. ನೀವು ಸಣ್ಣ ಪುಟ್ಟ ಫೋಟೋಗಳನ್ನ ನೋಡ್ಬೋದು. ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ, ಶ್ರೀರಾಮನ ಫೋಟೋ. ಚಿಕ್ಕದಾಗಿದೆ, ತುಂಬ ಚೆನ್ನಾಗಿದೆ. Mavinakere ಗ್ರಾಮದವ್ರು ಎಷ್ಟೋ ಜನಕ್ಕೆ ಇದು ಇಲ್ಲಿ ಬಂದೇ ಇಲ್ಲ ಅನಿಸುತ್ತೆ. ದಯವಿಟ್ಟು ಎಲ್ಲರೂ ಬನ್ನಿ. ಹನುಮ ಜಯಂತಿಗೋಸ್ಕರನಾದರೂ ಒಂದು ವರ್ಷಕ್ಕೊಂದ್ಸಲನಾದರೂ ತುಂಬ ವಿಜೃಂಭಣೆಯಿಂದ ಮಾಡಬೇಕು. ನೋಡಿ, ಆವತ್ತಿನ ಕಾಲದಲ್ಲಿ ಇದ್ದಂತಹ ರಾಗಿ ಕಲ್ಲು, ಬೀಸೋದು ಕಲ್ಲುಗಳು, ಅದೊಂದು ಅವಶೇಷ ನಮಗೆ ನೋಡಬೇಕು ಅಂತ ಅಂದಾಗ ಆ ಊರಿನ ಗ್ರಾಮಕ್ಕೆ ನಾವು ಹೋದಾಗ ಆ ಗ್ರಾಮದಲ್ಲಿ ಜನ ಇದ್ದರು, ವಾಸ ಇದ್ದರು ಅಂತ ಅನ್ನೋದಕ್ಕೆ ಇವು ಸಾಕ್ಷಿಗಳು. ಈ ಹಳೆ ದೇವಸ್ಥಾನ ಸುತ್ತ ತುಂಬ ಗಿಡ ಗಂಟೆ ಬೆಳೆದಿತ್ತಂತೆ. ಹನುಮ ಜಯಂತಿ ವಿಶೇಷ ಬಂದಾಗ ನಮ್ಮೂರಿನ ಗಂಗಣ್ಣ, ಸತೀಶಣ್ಣ, ನಮ್ಮೂರ ಗ್ರಾಮದವರೆಲ್ಲ ಸೇರಿಕೊಂಡು ಇಲ್ಲಿ ಹೊಸ್ದಾಗಿ ಒಂದು ಶೆಡ್ ಥರ ಎಲ್ಲ ಮಾಡಿದ್ದಾರೆ. ಹಳೆ ದೇವಸ್ಥಾನ ಹತ್ರ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಸಿದ್ದಾರೆ. ಬನ್ನಿ, ದೇವಸ್ಥಾನ ಹತ್ರ ಹೋಗೋಣ. ತುಂಬ ಗಿಡ ಗಂಟೆ ಬೆಳೆದ್ಬಿಟ್ಟಿದಂತೆ. ಹನುಮ ಜಯಂತಿ ನಮ್ಮೂರಲ್ಲೂ ಮಾಡಬೇಕು ಅಂತ ನಮ್ಮೂರ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬನ್ನಿ. ಈ ದೇವಸ್ಥಾನ ದಕ್ಷಿಣಾಭಿಮುಖವಾಗಿದೆ, ಪುರಾತನ ಕಾಲದ್ದು.
ಬನ್ನಿ, ಹತ್ರ ಬರ್ತಾ ಇದ್ದೀವಿ ದೇವಸ್ಥಾನ ಹತ್ರ. ತುಂಬ ಶಿಥಿಲವಾಗಿ ಎಲ್ಲ ಬಿದ್ದೋಗಿದೆ, ಆದರೂ ದೇವ್ರ ಶಿಲೆ ಚೆನ್ನಾಗಿದೆ. ನಾವು ಹತ್ರ ಹೋದಾಗ ಗಿಡ ಗಂಟೆ ಎಲ್ಲ ಅವು ಸಣ್ಣ ಪುಟ್ಟ ಬೆಳೆದಿತ್ತು, ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ, ಪರವಾಗಿಲ್ಲ. ಬನ್ನಿ ನೋಡಿ, ದಕ್ಷಿಣಾಭಿಮುಖವಾಗಿದೆ. ಆದರೆ ಆಂಜನೇಯಂದು ಹನುಮಂತಪ್ಪ ಪೂರ್ವಾಭಿಮುಖಕ್ಕೆ ಮುಖ ಮಾಡಿಕೊಂಡಿದೆ. ಅಲ್ಲಿ ಸುತ್ತಮುತ್ತ ಪರಿಸರ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ. ತುಂಬ ಸೈಲೆಂಟ್ ಏರಿಯಾ, ನಿರ್ಜನ ಪ್ರದೇಶ. ಇಲ್ಲಿ ಕಾಡು ಪ್ರಾಣಿಗಳೆಲ್ಲ ಬರ್ತವೆ, ಸ್ವಲ್ಪ ಜೋಪಾನವಾಗಿ ಬರಬೇಕು. ಚಿರತೆಗಳೆಲ್ಲ ಓಡಾಡ್ತವೆ ಅಂತ ಕೇಳ್ಪಟ್ಟೆ. ಒಬ್ಬೊಬ್ಬರೇ ಬರೋಕ್ಕೆ ಹೋಗ್ಬೇಡಿ, ಸ್ವಲ್ಪ ಗುಂಪು ಗುಂಪ ಬನ್ನಿ. ಬನ್ನಿ ಹನುಮಂತಪ್ಪನ ದರ್ಶನ ಮಾಡೋಣ ಬನ್ನಿ. ನೋಡಿ ಅವತ್ತಿನ ಕಾಲದ್ದು ವಿಗ್ರಹ ಎಷ್ಟು ಚೆನ್ನಾಗಿದೆ ನೋಡಿ ಇವಾಗಲೂ ಕೂಡ. ಅಬ್ಬಬ್ಬ, ಹನುಮಂತರಾಯ ಕಾಪಾಡಪ್ಪ, ಎಷ್ಟು ಸ್ಟ್ರಾಂಗ್ ಆಗಿದೆ ರೀ ಇದು ನೀವಾಗ್ಲೂ. ನೋಡಿ, 10ನೇ ಶತಮಾನದ ದೇವಸ್ಥಾನ, ಚೋಳರ ಕಾಲದ ದೇವಸ್ಥಾನ. ನೋಡಿ, ಕಲ್ಲಲ್ಲಿ ಕಟ್ಟಿದ್ದಾರೆ ಅವತ್ತಿನ ಕಾಲದಲ್ಲಿ, ಎಷ್ಟು ಚೆನ್ನಾಗಿದೆ. ಓಹೋ, ಆ ಪರ ಬಿಟ್ಬಿಟ್ಟಿದೆ ನೋಡಿ. ಅವತ್ತಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಆದರೆ ಏನು ರಿಪೇರಿ ಮಾಡಿಸಿದ್ರೆ ಇನ್ನೂ 1000 ವರ್ಷ ತನಕ ಇರ್ತದೆ ರೀ ಅದು ದೇವಸ್ಥಾನ. ಕಲ್ಲಿನ ದೇವಸ್ಥಾನ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ರಕ್ಷಣೆ ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಗಮನಿಸಿ ಅಂತ ಕೇಳ್ಕೊಳ್ತಾ ಬನ್ನಿ ಹನುಮಂತರಾಯನ ದರ್ಶನ ಮಾಡೋಣ.
ಈಗ Mavinakere ಮತ್ತೆ ರಾಜಾಪುರ ಅಂತ ಇದೆಯಲ್ಲ, ಏನದು ಎರಡೆರಡು ಹೆಸರು ಅಂತ?
ಇಲ್ಲಿ ನಮ್ಮೂರು ಹಿರೇಭೈರಪ್ಪ ಇಲ್ಲಿ ಸೇರ್ಕೊಂಡ್ಮೇಲೆ ಈ ಊರಲ್ಲಿ ಕೆಲವು ರಾಜಾಪುರ ಅಂತ ಒಂದೊಂದು ಗ್ರಾಮ ಇತ್ತು.
ರಾಜಾಪುರ ಅಂತ.
ಈಗಲೂ ಐತೆ, ಹನುಮಂತರಾಯನ ಗುಡಿ ಐತೆ. ಹಳೆ ಶಾಸನಗಳವೆ, ಹಳೆ ಮಡಿಕೆ ಪಡಿಕೆ, ಹಳೆ ಕಲ್ಲುಗಳು, ಒಲೆ ಹಾಕಿದ್ದವೆಲ್ಲ ಅವೆ.
ಹಾಂ ಹಾಂ
ಈ ಊರಿಂದಲೂ ನಕಾಶಿ ರೋಡ್ ಅಲ್ಲಿಗೆ ಸೀದಾ ಐತೆ. ಆ ಊರಿಗೂ ಸರ್ಕಾರ ಆ ಕಾಲದಲ್ಲೇ ಒಂದು ನಕಾಶಿ, ಇಂಗ್ಲೀಷ್ನ ಕಾಲದಲ್ಲೇ ಒಂದು ನಕಾಶಿ ಹೊಡೆದವ್ರೆ.
ಹಾಂ ಹಾಂ ಹ್ಞೂ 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 ಏಂತಕ್ಕೆ ಅಲ್ಲೆಲ್ಲ ಊರು ಖಾಲಿ ಮಾಡಿ ಬಂದಿದ್ದು ಅಂತ?
ಇಲ್ಲಿಂದ ರಾಜ. ಊರು ಖಾಲಿ ಮಾಡಿದಾಗ ಈ ಎಂಥವು ಪ್ಲೇಗು ಅವು ಇವು ಕಾಯಿಲೆ ಬಂದ್ಬಿಡ್ತಂತ ಮಧ್ಯ.
ಹಾಂ ಹಾಂ
ಕಾಯಿಲೆ ಬಂದಾಗ ಏನಾಗ್ಬಿಡ್ತು, ಸತ್ತೋಗ್ಬಿಟ್ರಲ್ಲ, ಜನಸಂಖ್ಯೆ ಕಡಿಮೆ ಆಗ್ಬಿಡ್ತು. ಕಡಿಮೆ ಆದಾಗ ಏನು ಒಂದು 10 ಜನ ಒಂದು ಊರಲ್ಲಿ ವಾಸ ಮಾಡೋಕ್ಕಾಯ್ತದ?
ಅದೇ.
ಅವರು ಬಂದ್ಬಿಟ್ರು.
ಅವ್ರು ಬಂದ್ಬಿಟ್ರು.
ಇಲ್ಲಿಗೆ. ಆಮೇಲೆ ಇಲ್ಲೊಂದು ಸವನಹಳ್ಳಿ ಅಂತ ಒಂದಿತ್ತು. ಈಗಲೂ ಹೆಬ್ಬಾಗ್ಲೈತಲ್ಲಿ. ಇಲ್ಲಿ ಬನ್ನಿ ಬಾರಿಗೆ ಹೋಗೋ ರೋಡಲ್ಲಿ ಪಕ್ಕದಲ್ಲಿ ಸವನಹಳ್ಳಿ ಅಂತ ಅಂತಾರೆ.
ಹಾಂ ಹಾಂ
ಆ ಸವನಹಳ್ಳಿ ಏನಾಯಿತು, ಅಲ್ಲೂ ಅದೇ ಥರ ಇದ್ರು. ಜನಾಂಗ ಯಾವ್ದಿತ್ತೋ ನಮಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಅಲ್ಲಿ ಒಂದು ವಾಸ ಇದ್ರು. ಅವರು ಕೂಡ ಹಿಂಗೆ ಆದಾಗೆಲ್ಲ ಬಂದ್ಬಿಟ್ಟು ಇಲ್ಲಿಗೆ ಸೇರ್ಕೊಂಡ್ರು. ಇದು ಇವೆಲ್ಲನೂ ಸೇರ್ಕೊಂಡು ಇದು ಕೇಂದ್ರ ಆಯಿತು.
ಕೇಂದ್ರ ಆಯಿತು.
ಇದು ಕೇಂದ್ರದಂಗಿತ್ತು ಮೊದಲು. ಅವರೆಲ್ಲ ಸೇರ್ಕೊಂಡಿದ್ದು ಎಲ್ಲ ದೊಡ್ಡ ಊರಾಯಿತು.
ದೊಡ್ಡ ಊರಾಯಿತು.
ಈಗೆಲ್ಲ ಒಂದು 70 ವರ್ಷದ ಮೇಲಾಗಿತ್ತು ಅವಾಗ.
ಹಾಂ, ಇವರು ಬೋರಪ್ಪ ಸ್ವಾಮಿಗಳು ಅಂದ್ರೆ ಯಾರು?
ನಮ್ಮ ತಾತರೇ.
ನಿಮ್ಮ ತಾತ ಅವರು.
ಅಂದರೆ ದೇವಸ್ಥಾನ ಕಟ್ಟಕ್ಕೆ ಕಾರಣ ಅಂದರೆ ತೋಟದ ಹತ್ರ 70 ವರ್ಷದಿಂದ 70 ವರ್ಷ ಅವ್ರಿಗೆ. ತೋಟ ನೋಡಬೇಕು ಅಂತ ಹೋಯ್ತಾರೆ ಒಂದು ಸರಿಯಾ. ಸೊಂಪ್ಲು ಅವಾಗ ದಾರಿ ಇದು ರಾಜ ಚಾನಲ್ ದಾರಿ ಇರಲಿಲ್ಲ ಅವಾಗ. ಸೊಂಪ್ಲಲ್ಲಿ ಹೋಯ್ತಾರೆ. ಹೋದಾಗ ದೇವಸ್ಥಾನದೊಳಗಡೆ ಬಿಸಿಲು ಬೇಸಿಗೆಗಾಲದಲ್ಲಿ ಹೋಯ್ತಾರೆ. ಅಲ್ಲೆಲ್ಲೂ ನೆರಳಿರೋದಿಲ್ಲ ಆಗ.
ಸರಿ.
ದಾರಿ ದಂಡೆನೇ ಹೋಗ್ಬೇಕು ನಮ್ಮ ತೋಟಕ್ಕೆ, ದೇವಸ್ಥಾನ ದಂಡೆನೇ.
ಹಾಂ ಹಾಂ
ಹೋಗುವಾಗ ಅಲ್ಲಿ ಹೋಗ್ತಾರೆ. ಹೋಗಿ ಆ ದೇವಸ್ಥಾನದೊಳಗೆ ಮನಿಕೊಂಬಿಡ್ತಾರೆ.
ಹ್ಞೂ ಹ್ಞೂ
ಮನಿಕಂಡಾಗ ತಟ್ಟಿ ಎಬ್ಬರ್ಸ್ದಂಗೆ ಆಯ್ತದಂತೆ ನಮ್ಮ ತಾತರ್ನ. ಇಲ್ಲಿ ಯಾಕೆ ಮಲಗಿದ್ಯಾ, ಹಂಗೆಲ್ಲ ಮಲಗಬಾರ್ದು, ಎದ್ದೇಳು ಎದ್ದೇಳು ಅಂತ. ಆಗ ಎದ್ದು ಕೂತ್ಕೋತಾರಂತ ನಮ್ಮ ತಾತರು. ಕುಂತ್ಕೊಂಡಾಗ ಒಂದು ಅಶರೀರ ವಾಣಿ ಬರುತ್ತಂತೆ, ನನಗೆ ಇಲ್ಲಿ ಪೂಜೆ ಪುನಸ್ಕಾರಗಳಿಲ್ಲ, ನನಗೊಂದು ಇಲ್ಲಿ ನೆಲೆ ಮಾಡು ಅಂತ ಅಶರೀರ ವಾಣಿ ಕೇಳ್ಕೊಳ್ಳುತ್ತಂತೆ. ಅದನ್ನು ಬಂದು ಮನೆಗೆ ಹೇಳ್ತಾರೆ, ಹಿಂಗೆ ಹಿಂಗೆ ದೇವಸ್ಥಾನ ಕಟ್ತಾರೆ. ಆಗ್ಲಿಂದ ನಾವೇ ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಹ್ಞೂ ಹ್ಞೂ ಏನು ಹೆಸರು ಅಂತದು? ಹನುಮಂತರಾಯ ಅಂತಾರ, ಆಂಜನೇಯ, ಯಾವ ಥರ ಹೆಸರು ಅದು ಅಂತ?
ಅದ ಹೆಸರು ಹನುಮಂತರಾಯ ಅಂತ, ರಾಜಾಪುರ.
ರಾಜಾಪುರ.
ಸುಮಾರು ವರ್ಷದಿಂದನೂ ಐತೆ, ಈಗಲೂ ಹಳೆ ದೇವಸ್ಥಾನ ಐತೆ. ಊರು ಹಿಂದೆ ಅದು. ಈಗಲೂ ರಾಜಾಪುರದವ್ರು ಅವರೇ. ಇಲ್ಲಿ ದೇವನಾಕ್ನಲ್ಲಿ ಒಂದು ಎರಡು ಮನೆ ಅವೇ.
ಹೌದಾ?
ಹರಿಜನ ಅವ್ರೆ.
ನೆನ್ನೆ ರಾಜಾಪುರಕ್ಕೆ ಹೋಗಿದ್ದೆ. ಅಲ್ಲಿ ಹನುಮಂತರಾಯನ ದೇವಸ್ಥಾನ ನೋಡ್ಕೊಂಬಂದೆ.
ಅದರಲ್ಲೆಲ್ಲ ಪೂಜೆ ಮಾಡೋದೆಲ್ಲ ಯಾರು ಏನತ್ತ ತಿಳ್ಕೊಂಬಂದೆ. ಏನೋ ದೇವರು ಇತಿಹಾಸ ಬಗ್ಗೆ, ಆ ಊರ ಬಗ್ಗೆ ಏನೋ ಸ್ವಲ್ಪ ಹೇಳ್ತೀರಾ?
ಊರ ಬಗ್ಗೆ ಇನ್ನೊಂದು ಊರು ತಿಂದೆ. ಹಿಂದೆ ಊರಿತ್ತು, ನಾವು ಕಾಣಂಗೆ ಅವರೆಲ್ಲ ಹೋಗ್ಬಿಟ್ರು. ಯಾಕಡೆ ಅದು ಹಳೇದು.
ಅಲ್ಲಿ ಇನ್ನೊಂದು ಹಳೇದೊಂದು ಐತಿ, ಇನ್ನೊಂದು ಐತಲ್ಲ ಹೊಸದು.
ಅದು ನಮ್ಮದು.
ಹೌದಾ, ನೀವೇ ಕಟ್ಸಿದ್ದದು?
ನೀವೇ ಕಟ್ಸಿದ್ರು. ನಮ್ಮ ಅಣ್ಣಾರು ಬೆಂಗಳೂರಿಗೆ ಅವ್ರು ಇವ್ರಿಗೆ ಅಪ್ಸೆಲ್ ತಕ್ಕ ಒಯ್ದು ಎಲ್ಲ ದುಡ್ಡು ಎತ್ಕೊಂಬಂದು ಕೊನೆಗೆ ಇದು ತೊಲ್ಮಟ್ಟಕ್ಕೆ ಬಂದ್ಬಿಡ್ತು ಕಟ್ಟಡ. ಆವಾಗ ಯಾರು ದುಡ್ಡು ಕೊಡಲ್ಲ, ಏನು ಮಾಡಲ್ಲ. 50 ಕೊಟ್ಟರು, 20 ಕೊಟ್ಟರು. ನಮ್ಮಣ್ಣ ತಿರುಪೆ ಮಾಡಿದ್ದು, ನಾನು ಹೋಗಲಿಲ್ಲ.
ಹ್ಞೂ ಹ್ಞೂ
ನಾನೇನೋ ಒಂದು 2000 ಸ್ಥಾಪನೆ ಮಾಡುವಾಗ ಆಮೇಲೆ ನಮ್ಮ ಮೈಸೂರು ಶಿವಕುಮಾರ್ ಸ್ವಾಮಿ.
ಅಲ್ಲಿ ಬೋರೆ ಸ್ವಾಮಿ ಅಂತಾರೆ ಅವರೇ?
ಓ, ಅವರೇ.
ಅವ್ರ ಹೆಸರೇನು ಪೂರ್ತಿ?
ಹೆಂಚಿನ ಮನೆ ಬೋರಪ್ಪ ಅಂತ.
ಹೆಂಚಿನ ಮನೆ ಬೋರಪ್ಪ ಅಂತ. ಹಾಂ ಹಾಂ.
ಅವ್ರ ತಮ್ಮ, ನಾನು ಕಿರಿಯನು.
ಹಾಂ, ನಿಮ್ಮ ಹೆಸರು ದೇವರಾಜಪ್ಪ ಅಂತ.
ಅವರೇ ಓಡಾಡಿ ಮಾಡಿದ್ದಾರೆ, ಸುಮ್ಮನೆ ನಾನು ಹೇಳಕ್ಕಲ್ಲ. ನಾವು ಅಷ್ಟಷ್ಟು ಕೊಟ್ಟು.
ಹಾಂ ಹಾಂ.
ಏಕೆ?
ಸಹಕಾರ ಮಾಡಿದ್ರೆ.
ಸಹಕಾರ ಮಾಡಿದ್ರು ಸ್ಥಾಪನೆ ಮಾಡುವಾಗ. ಆಮೇಲೆ ದೇವರು ತರುವಾಗಲೂ ಹೋಗಿದ್ದು. ದೇವರು ಇಲ್ಲೇ ಬಡಗರಳ್ಳಿಲಿ ಮಾಡಿಸ್ತು.
ಹೌದಾ?
ಈಗ ಇರೋ ಶಿಲೆ ಹೊಸ ದೇವಸ್ಥಾನದಲ್ಲಿ ಐತಲ್ಲ, ಆ ಶಿಲೆ ಬಡಗರಳ್ಳಿಲೇ ಮಾಡಿಸಿದ್ದು.
ಹಾಂ, ಏನದು ಇತಿಹಾಸ ಏನು ಅಂತ, ಹೆಂಗೆ ಇದಾಯಿತು, ಅವರೇ ಎಂತಕ್ಕೆ ಮಾಡಿದ್ರು ಅಂತ?
ಯಾರು, ನಮ್ಮಣ್ಣಾರ?
ಹಾಂ.
ಏನು ಹಿಂಗೆ ನಮ್ಮ ತೋಟ ಐತಿ ಹಿಂದ್ಗಡೆ, ಒಂದು 100 ಗಿಡ 200 ಗಿಡ ತೋಟ ನಮ್ಮ ಮೂರು ಜನಕ್ಕೂ. ಒಬ್ಬೊಬ್ಬರಿಗೆ 100 100 ಬಂದಿತ್ತು. ಅಲ್ಲಿ ಏನೋ ಮನೆಗಾಗ ಅವ್ರಿಗೆ ಒಂದು ಸ್ವಲ್ಪ ಸಪನದಲ್ಲಿ ಹೊಡೆದಂಗೆ ಬಂದು ತೊಟ್ಬಿಡ್ತು. ಆ ದೇವರೇ ತೊಟ್ಟು ಬಿಡ್ತಂತೆ. ಆಗ್ಲಿಂದ ಇವರು ಶುರು ಹಚ್ಚಿದ್ರು ದೇವಸ್ಥಾನ ಕಟ್ಟೋಕ್ಕೆ.
ಕಟ್ಟಬೇಕು.
ನಮಗೆ ಆ ಜಾಗದಲ್ಲಿ ಇದ್ವಲ್ಲ, ನಮ್ಮ ಅಣ್ಣರಿಗೆ ಆಗ ಹೊಡೆದಾಗ ಅವ್ರ ಅದೇ 50 ಕೊಡೋರು, 25 ಕೊಡೋರು, ಎಂಟಾಣಿ ಕೊಟ್ಟರು ಅವರು ಕೆಲವರು
<laughs>
ತುಮಕೂರಲ್ಲಿ.
ಅದು ನೋಡಿ, ಆ ಯೋಗ ಎಲ್ರಿಗೂ ಬರಲ್ಲ ದೇವಸ್ಥಾನ ಕಟ್ಟೋದು, ಅವ್ರಿಗೆ ಬಂದಿದೆ ಇವಾಗ.
ಬಂದದ್ದು. ನಾವು ಹಂಗೆ ಬೋಯ್ದೆವು, ಮುಂದೆ ಪೂಜೆ ಮಾಡ್ಯಾರ ಅಂತ ಇರತಕ್ಕ ಮಾಡೋದು ಅಂತ. ಹೊಸಿ ದಿವಸ ಓಸ್ಟುಂಬ್ರು ಹುಡುಗ ಹೊರಗಿರಳ್ಳಿಯಿಂದ ಬಂದ್ ಮಾಡ್ದೆ ಒಂದು 6 ತಿಂಗಳು ವರ್ಷ.
ಹ್ಞೂ ಹ್ಞೂ
ಅವನಿಗೆ ಏನು ದಿವಸ 1 ರೂಪಾಯಿ ಅಂತ 150 ರೂಪಾಯಿ ಕುಡಿಯುವ. ಅವನು ಸತ್ತೋಗ್ಬಿಟ್ಟ. ಈಗ ಇವನೇ ನಮ್ಮ ಮಮ್ಮ, ಅವನ ಅಣ್ಣ ಮಗನ ಮಗನೇ ಮಾಡ್ತಾವನೆ.
ಹಾಂ ಹಾಂ.
ಅದಕ್ಕೆ ಈಗ ಕರ್ಪೂರ್ಗಂದು ಕಡ್ಡಿ ದುಡ್ಡು ಕೊಡ್ತಾರಂತಪ್ಪ. ಆಮೇಲೆ ಅದು ಗ್ರ್ಯಾಂಟು ಅದೇ ಒಂದು 25,000 ಅದೇ. ಅದು ರೆಕಾರ್ಡ್ನೆಲ್ಲ ತಗೊಂಡು ಮುಂದುವರೆದು ಮಾಡೋರಿಲ್ಲ.
ನಮಸ್ಕಾರ ವೀಕ್ಷಕರೇ, Startup29 travelkannadiga ಚಾನಲಿಂದ ದೇವಸ್ಥಾನ ಪುಣ್ಯಕ್ಷೇತ್ರಗಳ ವಿಡಿಯೋ ಚಿತ್ರೀಕರಣಕ್ಕಾಗಿ ಪ್ರತ್ಯೇಕ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಲಾಗಿದೆ, deguladarshana travelkannadiga. ನೀವಿಷ್ಟೊತ್ತು ನೋಡಿದಂತಹ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಸಲಹೆಗಳಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.